ಯೋಹಾನ್ ಬರೆದ ಸುವಾರ್ತೆ 11ನೇ ಅಧ್ಯಾಯ 23, 24, 25 ವಚನ ಓದ್ರಿ. ಯೇಸು ಆಕೆಗೆ,
ನಿನ್ನ ತಮ್ಮನು ಎದ್ದು ಬರುವನೆಂದು ಹೇಳಿದನು.
ನಿನ್ನ ತಮ್ಮನು ಎದ್ದು ಬರುವನೆಂದು ಹೇಳಿದನು.
ಮಾರ್ತಳು ಸತ್ತವರಿಗೆ ಕಡೆ ದಿನದಲ್ಲಿ ಪುನರುತ್ಥಾನವಾಗುವಾಗ
ಮಾರ್ತಳು ಸತ್ತವರಿಗೆ ಕಡೆ ದಿನದಲ್ಲಿ ಪುನರುತ್ಥಾನವಾಗುವಾಗ ಅವನು ಎದ್ದು ಬರುವನೆಂದು ನಾನು ಬಲ್ಲೆನು ಅಂದಳು.
ಅವನು ಎದ್ದು ಬರುವನೆಂದು ನಾನು ಬಲ್ಲೆನು ಅಂದಳು. ಯೇಸು ಆಕೆಗೆ, ನಾನೇ ಪುನರುತ್ಥಾನವು ಜೀವವೂ ಆಗಿದ್ದೇನೆ.
ಯೇಸು ಆಕೆಗೆ, ನಾನೇ ಪುನರುತ್ಥಾನವು ಜೀವವೂ ಆಗಿದ್ದೇನೆ.
ನನ್ನನ್ನು ನಂಬುವವನು ಸತ್ತರೂ ಬದುಕುವನು.
ನನ್ನನ್ನು ನಂಬುವವನು ಸತ್ತರೂ ಬದುಕುವನು. ಅಪನಂಬಿಕೆಸ್ಥಳಾಗ್ಯಾಳ. ದೇವ್ರ ಕ್ರಿಯೆಗಳು ಆಕಿನ ಒಳಗ ಬರಬೇಕಾಗಿತ್ತು. ಮರಿಯಳ ಒಳಗ ದೇವ್ರ ಕ್ರಿಯೆಗಳವ, ಮಾರ್ತಳ ಒಳಗ ದೇವ್ರ ಕ್ರಿಯೆಗಳಲ್ಲಿ ಕಾಣ ಬಂದಿಲ್ಲ. ಆಕೆ ಏನ್ ಹೇಳ್ತಾನೆ ಸ್ಪಷ್ಟವಾಗಿ, ಲಾಜರ್ ಸತ್ತೋಗೇನ, ಸಮಾಧಿದಾಗ ಲಾಜರಿಗೆ ಇಟ್ಟಾರ ಆಲ್ರೆಡಿ. ಆಕೆಗೊಂದು ನಂಬಿಕೆ ಇರಬೇಕಾಗಿತ್ತು, ಏ ಸ್ವಾಮಿ ನನ್ನ ತಮ್ಮನಿಗೆ ಸ್ವಸ್ಥತೆ ಮಾಡ್ತಾನ, ಬಿಡುಗಡೆ ಕೊಡ್ತಾನ, ಒಳ್ಳೆ ಆರೋಗ್ಯ ಕೊಡ್ತಾನೆ ಎಂಬುದಾಗಿ ಆಕೆಗೊಂದು ನಂಬಿಕೆ ವಿಶ್ವಾಸ ಇರಬೇಕಾಗಿತ್ತು. ಆ ನಂಬಿಕೆ ವಿಶ್ವಾಸ ಮರಳಬಲ್ಲದ ಈಕಿನ ಬಳಿ ಕಾಣಬಂದಿಲ್ಲ. ಕಾರಣ ಆಕೆ ಹೇಳ್ತಾನೆ ಸ್ಪಷ್ಟವಾಗಿ. ಹೇಳಿದಾಗ ಯೇಸು ಸ್ವಾಮಿ ಕೇಳ್ತಾನ, ನಿನ್ನ ತಮ್ಮನು ಎದ್ದು ಬರುವನೆಂದು ಹೇಳಿದನು. ಮಾರ್ತಳು ಸತ್ತವರಿಗೆ ಕಡೆ ದಿನದಲ್ಲಿ ಪುನರುತ್ಥಾನ ಆಯ್ತಲ್ಲ ಸ್ವಾಮಿ, ಹಂಗೆ ಬರ್ತಾನ ಅಂದ್ರೆ ಪುನರುತ್ಥಾನ ಕೊಡ್ತಕ್ಕಂಥ ಯೇಸು ಸ್ವಾಮಿ ಅಲ್ಲೇ ಹಣ ಎಂಬುದಾಗಿ ಆಕೆಗೋಸ್ಕರ ನಂಬಿಕೆ ವಿಶ್ವಾಸ ಬಂದಿಲ್ಲ. ಅನೇಕ ಜನರ ಒಳಗೆ ಅನೇಕ ಒಂದು ಅದ್ಭುತಗಳು ಯೇಸು ಸ್ವಾಮಿ ಮಾಡ್ಯಾನ ಎಂಬುದಾಗಿ ಆಕೆಗೆ ನಂಬಿಕೆ ವಿಶ್ವಾಸ ಬಂದಿಲ್ಲ. ಇದೇ ಒಂದ್ ಎರಡು ಅಧ್ಯಾಯ ಕೆಳಗೆ ಬಂದಾಗ ಹುಟ್ಟು ಕುರುಡನಾಗಿರ್ತಕ್ಕಂಥವನಿಗೆ ದೇವ್ರ ಕಣ್ಣು ಕೊಟ್ಟನ, ಅನೇಕ ಒಂದು ಅದ್ಭುತಗಳು ಮಾಡ್ಯಾನ ಎಂಬುದಾಗಿ ಒಳಗೆ ನಂಬಿಕೆ ವಿಶ್ವಾಸ ಇದ್ದಿಲ್ಲ. ಆಕಿನ ಕಣ್ಣೆದುರಿನಲ್ಲಿ ಯೇಸು ಸ್ವಾಮಿ ಅನೇಕ ಒಂದು ಅದ್ಭುತಗಳನ್ನ ಮಾಡ್ಯಾನ, ಅನೇಕ ಒಂದು ಸೂಚಕ ಕಾರ್ಯಗಳು ಮಾಡ್ಯಾನ, ಆಕಿನ ಮನೆಯಲ್ಲಿ ಕೂಡ ಬಹಳಷ್ಟು ಮಾಡ್ಯಾನ. ಆದರೆ ಆಕಿನ ಒಳಗ ಆ ದೇವ್ರು ಮಾಡಿರ್ತಕ್ಕಂಥ ಕ್ರಿಯೆಗಳು ಕಾಣಿಸ್ ಬಂದಿಲ್ಲ. ಅಳ್ಳತಾಳ, ಗೋಳ ಹೇಳತಾಳ, ಬಬ್ಬೆ ಹೊಡಿಲತ್ತಾಳ, ಲಾಸ್ಟಿಗೆ ಯೇಸ್ವಾಮಿಗೆ ವಿರುದ್ಧವಾಗಿ ಎದುರು ಮಾತಾಡಿ ನಿಂದಿರ್ಲತ್ತಾಳ. ಆಕೆ ಏನ್ ಹೇಳ್ತಾನ, ಸತ್ತವರಿಗೆ ಪುನರುತ್ಥಾನ ಐತಿಲ್ಲ ಸ್ವಾಮಿ, ಮತ್ತ ನನ್ನ ತಮ್ಮಗೆ ಹಂಗಾಯ್ತಂತ ಕೇಳತ್ತಾಳ. ಇವತ್ತು ಅನೇಕ ಜನರ ಒಳಗಿದೆ ಒಂದು ಕ್ವಶನ್ ಅದ. ಅನೇಕ ಸರ್ತಿ ದೇವ್ರು ನಿಮ್ಗ ಕಾಯಿಲೆಗಳಿಂದ, ರೋಗಗಳಿಂದ, ವ್ಯಾಧಿಗಳಿಂದ, ಸಮಸ್ಯೆಗಳಿಂದ ಬಿಡುಗಡೆ ಮಾಡ್ಯಾನ್, ಸಂಕಟಗಳಿಂದ ಬಿಡುಗಡೆ ಮಾಡ್ಯಾನ್. ಕೆಲವು ಸರ್ತಿ ಹೀನವಾಗಿರ್ತಕ್ಕಂಥ ಪರಿಸ್ಥಿತಿಯಿಂದ ದೇವ್ರು ನಿಮ್ ತೆಗೆದಾನ್. ದಾರಿ ಮಗ್ಲಲ್ಲಿ ಹೋಗುವಾಗ ಭಯಂಕರವಾಗಿರ್ತಕ್ಕಂಥ ಆಕ್ಸಿಡೆಂಟ್ಗಳು ಮ್ಯಾಲ ಬರ್ತಾ ಇದ್ದು, ಆದ್ರೆ ಅದನ್ನ ತಪ್ಪಿಸಿ ನಿಮ್ಮನ್ನು ರಕ್ಷಿಸೇನ್. ಬಹಳ ಸರ್ತಿ ನನಗೆ ದೇವ್ರು ಬದುಕಿಸನಿಲ್ಲ ಎಂಬುದಾಗಿ ನಿನಗ ಕೃತಜ್ಞತೆ ನಿನ್ನ ಒಳಗಿರಲ್ಲ. ದೇವ್ರ ನಮ್ಮ ಮನೆಯಲ್ಲಿ ಅದ್ಭುತ ಮಾಡಿ ಎಂಬುದ ಕೃತಜ್ಞತೆ ನಿನ್ನ ಒಳಗಿರಲ್ಲ. ದೇವ್ರೊಂದು ರೋಗದಿಂದ ಸ್ವಸ್ಥತೆ ಮಾಡ್ಯಾನ ಎಂಬುದ ಕೃತಜ್ಞತೆ ನಿನ್ನ ಒಳಗಿರಲ್ಲ. ದೇವ್ರೊಂದು ಅದ್ಭುತ ಮಾಡ್ಯಾನ ಎಂಬುದಾಗಿ ನಿನ್ನ ಒಳಗೆ ಸೂಚಕ ಕಾರ್ಯ ಕಾಣಿಸ್ಬರಲ್ಲ. ಯಾಕಂದ್ರೆ ದೇವ್ರ ಕ್ರಿಯೆಗಳು ನೋಡಿ ಅದೇ ಕ್ಷಣ ಅದೇ ಗಳಿಗೆ ಏನ್ ಮಾಡಿದಿ, ಮರ್ತೋಗಿದ್ದು ಪ್ರಿಯರೇನೆ. ಮಾರ್ತಾಳೆ ಹೇಗೆ ಮರ್ತುಗಳು, ನೀನು ಕೂಡ ಮರ್ತೋಗಿದಿ. ಮರ್ತೋದಿ ಅಂದ್ರ ಸತ್ತೋರಿಗೆ ಸಮಾನ ಅಂದಪ್ಲೆ ಪ್ರಿಯರೇ.
ಈಗ ಒಂದು ಎಕ್ಸಾಂಪಲ್, ಒಂದು ಮಾತು ಹೇಳ್ತಾ ಯಾರು ತಪ್ಪು ತಿಳ್ಕೊಬಾರ್ದು. ಈಗ ನಿಮಗೆ ಒಂದು ಆಪತ್ಕಾಲದಲ್ಲಂಥ ಒಂದು ವ್ಯಕ್ತಿ ಮರಣ ಅಪಾಯದಲ್ಲನ, ಅವನಿಗೆ ನೀವು ಹೋಗಿ ಆ ಮರಣ ಅಪಾಯದಲ್ಲಿದ್ದಂಥ ವ್ಯಕ್ತಿಗೆ ಹಾಸ್ಪಿಟಲ್ ಬಿಲ್ ಕಟ್ಟಿ ಅವನಿಗೆ ಟ್ರೀಟ್ಮೆಂಟ್ಸ್ ಮಾಡಿಸಿ ಅವನಿಗೆ ಒಂದು ತಿಂಗಳು 2 ತಿಂಗಳು ಮನೆಗಿಟ್ಟು ಅವ್ನ ಖರ್ಚೆಲ್ಲ ಪಾನಿ ಕೊಟ್ಟು ನೀವು ಅವನಿಗೆ ಸಹಾಯ ಮಾಡಿ ಅನ್ಕೋರಿ. ಒಂದು ವರ್ಷ 2 ವರ್ಷ ಬಾದ ಆ ವ್ಯಕ್ತಿ ಜೇಬಿನ ಕೈ ಹಾಕೊಂಡು ನಿಮ್ಮ ಮುಂದೆ ನಿಂತನ, ನಿಮಗೆ ಮಾತಾಡತ್ತಿಲ್ಲ ಅನ್ಕೋರಿ. ಹಂಗೆ ಅನಿಸ್ತದ, ಇವನಿಗೇಟ್ ಗರ್ವ ಬಂದದ, ನಾವು ಮಾಡಿದ ಇವನಿಗೆ ಕೃತಜ್ಞತೆ ಇಲ್ಲ, ನಾವು ಮಾಡಿದ ಕ್ರಿಯೆಗಳು ಕೂಡ ಇವನ್ನ ತೋರ್ ಹೊಂಟಿಲ್ಲಪ್ಪ. ಇವ ನಮ್ಮ ಮುಂದೆ ಜೇಬಿನ ಕೈ ಹಾಕಿ ನಂಗೆ ನೋಡಿ ಈ ಕಡೆ ಮಾರಿ ಮಾಡಿದಿಲ್ಲ ತನ. ಒಂದು ನಮಸ್ಕಾರ ಅಂದ್ರೆ ಎಷ್ಟಿತ್ತು, ಏಣ ಆರಾಮಾಗಿದ್ದೀರಿ ಅಂದ್ರೆ ಎಷ್ಟು ಮಾತಿತ್ತು, ಯಾಕ ಒಳ್ಳೆಯರಾಗಿದ್ದೀರಿ ಹೆಂಗಿದ್ದೀರಿ ಯಾಕಂದ್ರೆ ಎಷ್ಟು ಮಾತಿತ್ತು, ಇವ್ರು ನಂಗೆ ನೋಡಿ ಗರ್ಕಂತ ಕಡೆ ತಿರುಗಿ ನಿಂತಾನಲ್ಲ, ಆ ಅಂಥದ್ದು ಮಾಡಲ್ಲಂತ ತಪ್ಪು ನಾನೇನು ಮಾಡಿದೆ ಎಂಬುದಾಗಿ ಏನಾಯ್ತದ, ತಕ್ಲೀಫ್ ಆಯ್ತದ ಮನಸ್ಸಿನಾಗ, ತಕ್ಲೀಫ್ ಆಯ್ತದ. ಒಂದು ಚಾಕು ತಗೊಂಡ್ ಬಂದೂಕ್ ತಗೊಂಡು ಹೊಡೆದ್ರ ಅದು ಪೆಟ್ಟು ಹತ್ತಲೇನೋ, ಆದ್ರೆ ಈ ಮಾರಿ ತಿರುಗಿಸ್ ನಿಂತ ತಕ್ಷಣ ಆ ಪೆಟ್ಟಿನ ಗೊತ್ತದನ ಭಯಂಕರವಾಗಿ ಸ್ಥಿತಿಯಲ್ಲಿ ಹತ್ತಿರ್ತದ ಪ್ರೇರೆ. ಮಾರ್ತಾಳ ಅದೇ ಕಾರ್ಯ ಮಾಡ್ಯಾಳ, ಮಾರ್ತಾಳ ಒಳಗಿತ್ತು ದೇವ್ರು ಮಾಡಿರ್ತಕ್ಕಂಥ ಕಾರ್ಯ ನೋಡತ್ರಿ, ದೇವ್ರು ಮಾಡಿರ್ತಕ್ಕಂಥ ಅದ್ಭುತ ನೋಡತ್ರಿ. ಆದ್ರೆ ಮತ್ತು ಕೂಡ ಏನ್ ಮಾಡತ್ರಿ, ನೀವು ಮರ್ತು ಹೋಗ್ಲತ್ತೀರಿ ಪ್ರೇರೆ. ದೇವರನ್ನು ನಂಬೇಕು ಪ್ರೇ ಸ್ಪಷ್ಟವಾಗಿ. ಯೇಸ್ವಾಮಿ ಕೆಳಗಿನ ವಚನಗಳು ಬಂದಾಗ ಯೇಸ್ವಾಮಿ ಅವ್ರು ಹೇಳಿರ್ತಕ್ಕಂಥ ಮಾತನ್ನು ಕೇಳಿ ಕಣ್ಣೀರಿಟ್ಟನ್ ಪ್ರೇರೆ, ಕಣ್ಣೀರು ಬಿಟ್ಟನೆ ಸ್ಪಷ್ಟವಾಗಿ. ಯಾಕಂದ್ರೆ ಹೇಳಿರ್ತಕ್ಕಂಥ ಮಾತುಗಳು ಅಷ್ಟು ಭಯಂಕರವಾಗಿದ್ದು. ಎಲ್ಲಿಕ್ಕಿರಿ ಲಾಸರಿಗೆ ಯಾವ ಸಂಬಂಧ ಇಟ್ಟಿರಿ, ಯಾವ ಸ್ಥಳದಲ್ಲಿ ಇಟ್ಟಿರಿ ಅವನಿಗೆ ಅಂತೇಳಿ ತೆಗೆದುಕೊಂಡು ನಾ ಬರ್ತೇನೆ ನಡ್ರಿ ಅಂತೇಳಿ ಹೋಗುವಾಗ ಜನರೆಲ್ಲ ಹೇಳಿ ಸರ್, ಅಕ್ಕೋ ಬಂಧನ ಎಬ್ಸ್ತಾನಂತ ನೋಡಕ್ಕೋ, ಅವು ಬಂಧನ ತೆಗಿತಾನ ಹೊರಗಂತ ಎಂಬುದಾಗಿ ಜನರು ಹೇಳಿ ಸೇರ ಹಂಗಸ್ಯಾರ. ಅನೇಕ ಒಂದು ಕಾರ್ಯಕ್ರಿಯೆಗಳು ಯೇಸ್ವಾಮಿಗೆ ವಿರುದ್ಧವಾಗಿ ಕೆಲವರು ಮಾತಾಡ್ಯಾರ. ಆದರೆ ಅವ್ರು ಹೇಳ್ತಕ್ಕಂಥ ಮಾತೆಲ್ಲ ಕೇಳಿ ಯೇಸ್ವಾಮಿ ಕಣ್ಣೀರಿ ಬಿಟ್ಟನ್ ಪ್ರೇರೆ. ಮನಸ್ಸು ಕರ್ಗೋಗ್ಯದ ಪ್ರೇರೆ ಸ್ವಾಮಿ, ಸಂಪೂರ್ಣವಾಗಿ ಮನಸ್ಸು ಕರ್ಗೋಗ್ಯದ. ಇವತ್ತು ನಾ ತಾಯಿ ತಂದೆ ಆಗಿರ್ತಕ್ಕಂಥ ನಿಮ್ಮೊಳಗ ಕೆಲವೊಂದು ಸರ್ತಿ ನಿಮ್ಮ ಮನಸ್ಸುಗಳು ಕರ್ಗೋಯ್ತದ ಪ್ರೇರೆ. ಲಾಜರ್ ಕಣ್ಣೆದುರಿದ್ದನು, ಮಾರ್ತಾ ಮರಿಯಳು ಕಣ್ಣೆದುರಿದ್ದರು, ಒಂದ್ ಮಕ್ಕಳು ಹಾಗೆ ಅವ್ರಿಗೆ ನೋಡೇ ನಾವು ಸ್ಪಷ್ಟವಾಗಿ, ಅಯ್ಯೋ ನನ್ನ ಮಗನಿಗಿಂತ ಸ್ಥಿತಿ ಇತ್ತಲ್ಲ, ನಾ ಇದ್ದರೆ ಅಲ್ಲಿ ಬದುಕ್ತಿದ್ದಿಲ್ಲ ಎಂಬುದಾಗ ಕೂಡ. ಆದ್ರೆ ಆ ಲಾಜರನ ಒಳಗೆ ಕೂಡ ದೇವರು ಕ್ರಿಯೆಗಳು ಕಾರ್ಯಗಳು ತೋರಿ ಬರುವುದಕ್ಕಾಗಿ ಲಾಜರನು ಮರಣ ಹೊಂದನ, ಲಾಜರನೇ ಬಾ ಹೊರಗಂತೇಳಿ ಆಕಾಶ ಕಡೆ ಕೈಗಳೆತ್ತಿ ದೇವರಿಗೆ ಪ್ರಾರ್ಥನೆ ಮಾಡೋಣ. ಯೇಸ್ವಾಮಿ ಲಾಜರ ಸಮಾಧಿಯಿಂದ ಹೊರಗಡೆ ಬಂದನ್ ಪ್ರೇರೆ. ದೇವರು ಕಾರ್ಯ ಕ್ರಿಯೆಗಳ ಪಟ್ಟಣದಲ್ಲಿ ತೋರ್ ಬಂದ ಪ್ರೇರೆ. ಹಲ್ಲೆಲೂಯಾ. ನನ್ನನ್ನು ನಂಬುವವನು ಸತ್ರು ಕೂಡ ಬದುಕುವನು. ನಿನಗೊಂದು ಅವಕಾಶ ಅದ, ನಿನಗೊಂದು ಚಾನ್ಸ್ ಅದ. ನೀ ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟಿ ಅಂದ್ರ ನಿನ್ನ ಒಳಗಿರ್ತಕ್ಕಂಥ ಪರಿಸ್ಥಿತಿಗಳೆಲ್ಲ ಹೀನವಾಗಂದ್ರು ಕೂಡ ಒಂದು ದಿನ ದೇವರ ಕಾರ್ಯ ಕ್ರಿಯೆಗಳು ನಿನ್ನ ಒಳಗ 101% ತೋರ್ ಬರ್ತಾವ ಪ್ರೇರೆ. ಇಲ್ಲ ಅಂತ ಹೇಳಕ್ ಸಾಧ್ಯ ಇಲ್ಲ ಇಲ್ಲ. ಅನೇಕ ಜನರ ಜೀವಿತದಲ್ಲಿ ದೇವರು ಅದ್ಭುತ ಹಿಂದಿನ ಕಾಲದಲ್ಲಿ ಅನಾದಿ ಕಾಲದಲ್ಲಿ ಕೂಡ ಮಾಡ್ಯಾನ, ಈ ಹೊತ್ತು ಕೂಡ ದೇವರು ಮಾಡ್ತಕ್ಕಂಥ ಇನ್ನೂ ಮಾಡ್ತಾನೆ ಹೆಚ್ಚಿನ ರೀತಿಯಲ್ಲಿ. ನಿನಗೆ ನಂಬಿಕೆ ವಿಶ್ವಾಸ ಇರಬೇಕಷ್ಟೇ. ಆತನ ಸನ್ನಿಧಿನ ಆಶ್ರಯಿಸುತ್ತಾ, ಆತನ ಸನ್ನಿಧಿಯಲ್ಲಿ ಮೊಳಕಾಲೂರಿ ಕೃತಜ್ಞತಾ ಸ್ತುತಿಯನ್ನು ಮಾಡುತ್ತಾ, ಆರಾಧನೆ ಮಾಡುತ್ತಾ, ಪ್ರಾರ್ಥನೆ ಮಾಡುತ್ತಾ, ಇಂಥ ಒಂದು ಸ್ಥಿತಿಯಲ್ಲಿ ಬಲ ಹೊಂದು ಬೆಳೆದಿ ಅಂದ್ರ ದೇವ್ರು ನಿನಗ ತಪ್ಪಿಸ್ತಾನೆ ಪ್ರೇರೆ. ಅದ್ಭುತ ನಿನ್ನ ಜೀವಿತದಲ್ಲಿ ದೇವರು ಮಾಡ್ತಾನೆ ಪ್ರೇರೆ. ಹಲ್ಲೆಲೂಯಾ.